ಮುಂದೆ ಈ ಭೂಮಿ ಮೇಲೆ ಬದುಕಿರೋ ಯಾವ ಅರ್ಹತೆನೂ ಇಲ್ಲ. ದೇವರಂತ ನನ್ನ ಚಿಕ್ಕಪ್ಪ ಚಿಕ್ಕಮ್ಮ ನನ್ನಿಂದ ದೂರ ಆಗೊರ್ಟೋದ್ರು. ನನ್ನ ಗಂಡ ನನ್ನ ಶೀಲದ ಮೇಲೆ ಅನುಮಾನ ಪಟ್ಟ. ಇಲ್ಲಿ ತವ್ರ ಮನೆಗ್ ಬಂದ್ರೆ ಎಲ್ರು ಗಂಡನ್ ಬಿಟ್ಟೋಳು ಗಂಡನ್ ಬಿಟ್ಟೋಳು ಅನ್ನೋ ಚುಚ್ಚು ಮಾತನ್ನ ಕೇಳ್ಕೊಂಡು ಬದುಕಿರೋದಕ್ಕೆ ಅಂತ ನಾನ್ ಸಾಯೋದೇ ಲೇಸು, ಸಾಯೋದೇ ಲೇಸು.
ಒಂಚೂರಿಂದ ಬಾ.
ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಣ್ಣ. ಮುಂದಿನ ಜನ್ಮ ಅಂತ ಇದ್ರೆ ನಿನ್ನ ತಂಗಿಯಾಗಿ ಹುಟ್ಟು ಬಂದು ನಿನ್ನ ಋಣನ ತೀರಿಸ್ತೀನಿ.
ಐಪೋಡ್ ಅಂತ ಕೊಡಪ್ಪ.
ದಯವಿಟ್ಟು ನನ್ನ ಕ್ಷಮಿಸಣ್ಣ. ಹಲೋ,
ಲಕ್ಷ್ಮಿ, ನಾನು ಯಾರು ಅಂತ ನಿನಗೆ ಗೊತ್ತಾಗಿರ್ಬೇಕಲ್ಲ. ನಾನು ಹೂಡಿದ ಸಂಚಿಗೆ ನಿನ್ನ ಬಾಳು.
ಯಾರು? ಓ, ಉದಯ್. ಎಲ್ಲ ನಾಯಿ, ನನ್ನ ಸಂಸಾರ ಆಳೋದಕ್ಕೆ ನೀನೇ ಕಾರಣ ಏನು? ನಾನು ನಿನ್ಗೇನು ಅನ್ಯಾಯ ಮಾಡಿದ್ದೆ? ಏನ್ ಅನ್ಯಾಯ ಮಾಡಿದ್ದೆ? ನನ್ನ ಜೀವನನ ಈ ರೀತಿ ಹಾಳು ಮಾಡಿದ್ಯಲ್ಲ.
ಲಕ್ಷ್ಮಿ, ನೀನೀಗ ಈ ರೀತಿ ಕೂಗಾಡುವುದರಿಂದ ಏನು ಪ್ರಯೋಜನ ಇಲ್ಲ. ಈಗ ನಾನು ಹೇಳೋ ಮಾತನ್ನ ಗಮನ ಇಟ್ಟು ಕೇಳು. ಮಾನವಂತರ ಮನೆಯ ಕುಡುಕ ಅಂದ್ರೆ ನಿನ್ನ ಗಂಡ ಸೂರ್ಯ ನನ್ನ ಕೈ ಸೆರೆಯಲ್ಲಿದ್ದಾನೆ. ಈ ತಕ್ಷಣ ನಮ್ಮ ತೋಟದ ಮನೆಗೆ ಬಂದ್ರೆ ನಿನ್ನ ಗಂಡನ ಪ್ರಾಣ ಉಳಿಯುತ್ತೆ, ಇಲ್ಲ ಅಂದ್ರೆ ನಿನ್ನ ಗಂಡನ ಪ್ರಾಣ ಯಮಲೋಕಕ್ಕೆ ಸೇರುತ್ತೆ.
ಬರ್ತೀನಿ, ದಯವಿಟ್ಟು ನನ್ನ ಗಂಡನ್ಗೆ ಏನು ಮಾಡ್ಬೇಡ.
ನೀ ಬಂದೇ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನೊಬ್ಬಳೇ ಬರಬೇಕು. ನಿನ್ನಣ್ಣ ಪೊಲೀಸ್ ಅಂತ ಹೋದ್ರೆ ನಿನ್ನ ಗಂಡನ ಪ್ರಾಣ ಯಮಲೋಕಕ್ಕೆ ಕಳಿಸ್ಬಿಡ್ತೀನಿ.
ಏನು ನನ್ ಗಂಡ?
ಹಲೋ,
ಹಲೋ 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 ಉದಯ್, ಮಾತಾಡು. ಅಯ್ಯೋ ದೇವ್ರೆ, ನನಗೇನ್ ಮಾಡ್ಲಿ, ಏನ್ ಮಾಡ್ಲಿ? ಇಲ್ಲ, ಹೇಗಾದ್ರೂ ಮಾಡಿ ನನ್ ಗಂಡನ ಕಾಪಾಡ್ಕೊಳ್ಳೇಬೇಕು. ಅವ್ರು ಹೇಳಿರೋ ಹಾಗೆ ನಾನೊಬ್ಳೆ ಹೋಗ್ಬೇಕು. ಹೌದು. ಅಣ್ಣ,
ನಿಂತ್ಕಮ್ಮ, ಏನ್ ಇಷ್ಟೊಂದು ಗಾಬರಿಯಿಂದ ಎಲ್ಲೋ ಹೋಗ್ತಾ ಇದೀಯಾ?
ಅಣ್ಣ, ಅದು ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಣ್ಣ. ಯಾಕೋ ಮನ್ಸರಿ ಇಲ್ಲ, ಅದಕ್ಕೆ ಎಲ್ಲೋದ್ರೆ ಸಮಾಧಾನ ಆಗುತ್ತೆ ಅಂತ ನಾನು ಬರ್ತೀನಣ್ಣ.
ಏ ಲಕ್ಷ್ಮಿ, ನಿಂತ್ಕಮ್ಮ.
ನೀನ್ ಸುಳ್ಳು ಹೇಳ್ತಾ ಇದೀಯಾ? ನೀನು ಏನೋ ನನ್ನ ಹತ್ರ ಮುಚ್ಚಿಡ್ತಾ ಇದೀಯಾ? ನಿಜ ಅಂತ ಹೇಳು, ಇಲ್ಲ ಅಂದ್ರೆ ನಿನ್ನ ಅಣ್ಣನ ಮೇಲೆ ಆಣೆ.
ಅಣ್ಣ, ಅಯ್ಯೋ ನಾನು ಏನು ಅಂತ ಹೇಳಿ ಅಣ್ಣ, ಏನು ಅಂತ ಹೇಳಿ? ಆ ಪಾಪಿ ಉದಯ್ ನನ್ನ ಗಂಡನ ತೋಟದ ಮನೇಲಿ ಕೂಡಾಕಿದ್ದಾನೆ. ನೀನೊಬ್ಳೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಗಂಡನ ಸಾಯಿಸ್ಬಿಡ್ತೀನಿ ಅಂತ ಹೆದರಿಸ್ತಾ ಇದ್ದಾನೆ. ನಾನು ಏನಣ್ಣ ಮಾಡ್ಲಿ, ನಾನೇನ್ ಮಾಡ್ಲಿ?
ಅಮ್ಮ, ನಿನ್ ಮನ್ಸು ಎಂತ ಕಲ್ಲಮ್ಮ. ಇಂಥ ಅಪಾಯ ವಿಷಯನ ನನಗ್ ತಿಳಿಸ್ತಾ ನೀನೊಬ್ಳೆ ನಿನ್ನ ಗಂಡನ ಪ್ರಾಣ ಕಾಪಾಡಿಕೊಳ್ಳಲು ನೀನೊಬ್ಳೆ ಹೋಗ್ತಾ ಇದೀಯಾ? ಆ ವಿಷ ಸರ್ಪದ ಅಂತ್ಯ ಆಗ್ಲೇಬೇಕು ಕಣಮ್ಮ. ಏ ಉದಯ್, ಇದು ನಿನ್ನ ಜೀವನದ ಕೊನೆಗಳಿಗೆ ಕಣೋ. ನಾನು ಮಾತ್ರ ನಿನ್ನ ಬಿಡಲ್ಲ.
ಅಣ್ಣ
ಲಕ್ಷ್ಮಿ, ನೀನ್ ಮುಂದೆ ನಡಿಯಮ್ಮ.
ಅಣ್ಣ,
ನಾನು ಸಮಯ ಸಾಧಿಸಿ ನಾನು ಬಂದ ಅಲ್ಲಿಗೆ ಸೇರ್ಕೋತೀನಿ. ನೀನ್ ಮುಂದೆ ನಡಿಯಮ್ಮ.
ಸರಿ ಅಣ್ಣ, ಸರಿ.
ಏ ಸೂರ್ಯ, ಇಂದು ನನ್ನ ಸಾಧನೆಯ ದಿನ. ನಾನೂಡಿದ ತಂತ್ರಕ್ಕೆ ನಿನ್ನ ಮನೆ ಅಲ್ಲೋಲು ಕಲ್ಲೋಲ.
ಅಲ್ಲೋಲ ಕಲ್ಲೋಲ.
ಸೂರ್ಯ, ನೋವಾಯ್ತಾ ಇದೀಯಾ? ಆಗ್ಲೇಬೇಕು. ನಿನ್ನ ಹೆಂಡತಿ ಸೂಳೆ ಅಲ್ಲ, ಗುಣವಂತೆ, ಶೀಲವಂತೆ. ನಿನ್ನ ಫ್ಯಾಕ್ಟ್ರಿ ಸೀಜ್ ಮಾಡಿಸಿದ್ದು ನಾನೇ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ನೀನು ಮತ್ತು ನಿನ್ನ ಹೆಂಡತಿ ಸಾಯುವ ಮುನ್ನ ಸತ್ಯ ಏನೆಂಬುದನ್ನ ತಿಳ್ಕೋಬೇಕು. ನಿನ್ನ ಕಾಪಾಡೋಕೆ ನಿನ್ನ ಹೆಂಡತಿ ಶಿರೋಮಣಿ ಬರ್ತಾ ಇದ್ದಾಳೆ. ಅಂದ್ರೆ ಸತಿ ಶಿರೋಮಣಿ ಬರ್ತಾ ಇದ್ದಾಳೆ. ಆ
ಏ ನಯವಂಚಕ, ಏ ಅಯ್ಯೋ ದೇವ್ರೇ, ಈ ನಯವಂಚಕನ ಮಾತು ಕೇಳಿ ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡ್ಬಿಟ್ಟಲ್ಲ. ನನ್ನ ಹೆಂಡತಿ, ನನ್ನ ಅಕ್ಕ, ಭಾವ, ಆನಂದ ಎಲ್ರೂ ದೂರ ಮಾಡ್ಕೊಂಡ್ಬಿಟ್ಟಲ್ಲ.
ಏನಾಯ್ತು?
ನನ್ನಂತ ಪಾಪಿ ಬದುಕಿರ್ಬಾರ್ದು. ಹೇ, ಮೊದಲು ನನ್ನ ಸಾಯಿಸ್ಬಿಡು, ಮೊದಲು ನನ್ನ ಸಾಯಿಸ್ಬಿಡು.
ಸೂರ್ಯ, ನಿಧಾನ. ನಿನ್ನ ಹೆಂಡತಿ ಸತಿ ಶಿರೋಮಣಿಯವರು ಬರ್ತಾ ಇದ್ದಾರೆ. ನಿನ್ನ ಮುಂದೆನೆ ಅವಳ ಬೆತ್ತಲೆಯಾಗಿ ಮಾಡಿ ಸೀರವನ್ನು ಕಳಿಸಿಲ್ಲ ಅಂದ್ರೆ ನಾನು ಉದಯ ಅಲ್ಲ. ಬೀಳ್ತಾರ ಬಾ.
ಏಯ್ ನಾಯಿ, ಪ್ರಶಾಂತವಾಗಿ ನಮ್ ಸಂಸಾರನ ಹಾಳ್ ಮಾಡಿದ್ಯಲ್ಲೋ.
ಲಕ್ಷ್ಮಿ,
ನೋಡು, ಒಳ್ಳೆ ಮಾತಿಂದ ಹೇಳ್ತಿದೀನಿ, ನಾನಿನ್ ಪಾಲ್ಗೆ ದುರ್ಗೆ ಆಗಕ್ ಮುಂಚೆ ನನ್ ಗಂಡನ ಬಿಟ್ರೆ ಸರಿ.
ಲಕ್ಷ್ಮಿ, ಹೇ ಉದಯ್,
ಇರುದ್ರೆ ಬಿಡು ಬಿಡು ನನ್ನನ್ನ.
ಏ ಬಿಡು,
ಲಕ್ಷ್ಮಿ, ನಿನ್ನ ಗಂಡನನ್ನ ಬಿಟ್ಬಿಡ್ತೀನಿ. ಒಂದು ಸಲ ನಿನ್ನ ಯೌವನವನ್ನ ನನಗೆ ಅರ್ಪಿಸ್ಬಿಟ್ರೆ ನಿನ್ನ ಗಂಡನನ್ನ ಬಿಟ್ಬಿಡ್ತೀನಿ.
ಏಯ್ ಥು, ಏ ನಾಯಿ,
ಬೇಡ ಬಿಡು ಬಿಡು ನನ್ನನ್ನ, ಬಿಡು ಬಿಡು.
ಬಾ.
ನಾಯಿ, ಏಯ್ ಏಯ್, ಹೆಂಗ್ಸತ್ರ ಮಾತಾಡೋದು ಮಾತಾಡ್ತಾ ಇದೀನೋ ನಾಯಿ. ಲಕ್ಷ್ಮಿ, ಲಕ್ಷ್ಮಿ, ನೀನ್ ಯಾಕೆ ಬರೋಕ್ ಹೋದೆ? ಈ ನಾಯಿ ನಿನ್ನ ಹಾಳು ಮಾಡ್ಬಿಡುತ್ತೆ.
ನೆಟ್ಟನ್ ಬರ್ಕು.
ನೀನ್ ಇಲ್ಲಿಂದ ಹೆಂಗಾರು ತಪ್ಪಿಸ್ಕೊಂಡ್ ಲಕ್ಷ್ಮಿ. ನಿನ್ ಬಾಳು ಚೆನ್ನಾಗಿರ್ಬೇಕು, ನನ್ನ ಹೆಂಡತಿ ಚೆನ್ನಾಗಿರ್ಬೇಕು ಲಕ್ಷ್ಮಿ, ಚೆನ್ನಾಗಿರ್ಬೇಕು.
ಇಲ್ಲ ರೀ, ನಿಮ್ಮನ್ ಬಿಟ್ಟು ನಾನು ಒಬ್ಳೆ ಹೋಗಲ್ಲ ರೀ. ನಾನೇನೇ ಆದ್ರೂ ನಿಮ್ಮನೆಲ್ಲಿಂದ ಕರ್ಕೊಂಡು ಹೋಗೋದಕ್ಕೆ ಬಂದಿರೋದು.
ಶಾಬಾಸ್!
ಏ ಬಿಡು ಉದಯ್,
ಚಕ್ರವ್ಯೂಹದಲ್ಲಿ ಸಿಲುಕಿದರು ಪೌರುಷಕ್ಕೇನು ಕಮ್ಮಿ ಇಲ್ಲ. ಬಾ ಲಕ್ಷ್ಮಿ, ಬಾ ಬಾ ಲಕ್ಷ್ಮಿ, ಬಾ.
ಬೇಡ ಬಿಡು ನಿನ್ನನ್ನ. ಬಿಡು ನನ್ ಗಂಡನ ಹೊಡಿಬೇಡ.
ಒಡೆದು ನಿಲ್ಸ್ಬೇಕಾ? ನನ್ನ ಒಂದ್ ಸಾಂಗಾಡಿ ನನ್ನ ಮೈ ಕುಡಿಸ್ತೀಯ? ನಿನ್ನ ಮತ್ತು ನಿನ್ನ ಗಂಡನನ್ನ
ಬೇಡ ಲಕ್ಷ್ಮಿ,
ಇಲ್ಲ, ನನ್ನ ಕೈಯಿಂದ ಸಾಧ್ಯ ಇಲ್ಲ.
ಬಿಟ್ಬಿಡ್ತೀನಿ.
ಬೇಡ
ಸಾಧ್ಯ ಇಲ್ಲ.
ಬೇಡ ಬೇಡ, ನನ್ನ ಕೈ ಮುಗಿತೀನಿ, ದಯವಿಟ್ಟು.
ಹಾಗಾದ್ರೆ ನನ್ನನ್ನ
ಇಲ್ಲ, ನನ್ನ ಕೈಯಿಂದ ಸಾಧ್ಯ ಇಲ್ಲ, ನನ್ನ ಕೈಯಿಂದ ಸಾಧ್ಯ ಇಲ್ಲ.
ಸಾಂಗ್ ಆಡ್ತೀಯಾ
ಬೇಡ ಲಕ್ಷ್ಮಿ, ಬೇಡ
ರೀ, ಏನಂದ್ರೆ
ಲಕ್ಷ್ಮಿ.
ಲಕ್ಷ್ಮಿ?
ಏ ಉದಯ್,
ಏನಂದ್ರೆ ನೋಡು, ನಿನ್ನ ಕೈ ಮುಗಿತೀನಿ, ದಯವಿಟ್ಟು ನನ್ನ ಗಂಡನ ಬಿಟ್ಬಿಡು.
ಅದಕ್ಕೆ ನನ್ನ ಮನಸ್ಸು ಸಂತೋಷ ಪಡಿಸ್ತೀಯಾ?
ಇಲ್ಲ.
ಹಾಗಲ್ಲ.
ಬೇಡ.